ಹಾಯ್, ಸೊ ನೀವಿಲ್ಲಿ ನೋಡ್ತಾ ಇದ್ದೀರಾ ಟ್ರ್ಯಾಕ್ಟರ್ ಗೇರ್ ಬಾಕ್ಸ್ ಇದೆ. ಸೊ ಗಾಯ್ಸ್, ನನಗೆ ತುಂಬಾ ಜನ ಕೇಳ್ತಾ ಇದ್ರು, ನೀವು ಇದಕ್ಕೆಲ್ಲ ಎಷ್ಟು ಪ್ರೈಸ್ ಖರ್ಚು ಮಾಡಿದ್ದೀರಾ ಮತ್ತು ನೀವು ಇದಕ್ಕೆ ಪಾರ್ಟ್ಸ್ ಎಲ್ಲ ಎಲ್ಲಿಂದ ತರಿಸ್ಕೊಂತೀರಾ ಅಂತ ಕೇಳ್ತಾ ಇದ್ರು. ಅದನ್ನೆಲ್ಲ ವಿವರವಾಗಿ ಹೇಳ್ತೀನಿ ಬನ್ನಿ. ಆದ್ರೆ ನಾನು ಯೂಟ್ಯೂಬಲ್ಲಿ ಸಾಕಷ್ಟು ನೋಡಿದೀನಿ, ಎಲ್ಲ ಥರ ಆರ್ ಸಿ ವೆಹಿಕಲ್ಸ್ ಮಾಡ್ತಾರೆ, ಬಟ್ ಇನ್ಫಾರ್ಮೇಶನ್ ಕರೆಕ್ಟಾಗಿ ಕೊಡಲ್ಲ. ಎಕ್ಸಾಂಪಲ್, ಅದ್ರ ಪಾರ್ಟ್ಸ್ ಎಲ್ಲಿಂದ ತರಿಸ್ಕೊಂಡೆ ಮತ್ತು ಪಾರ್ಟ್ಸ್ ಪ್ರೈಸ್ ಎಷ್ಟಾಗುತ್ತೆ ಅಂತ ಯಾರೂ ಹೇಳಲ್ಲ. ಎಕ್ಸಾಂಪಲ್, ಕನ್ನಡದಾಗಂತೂ ಹೇಳೋದೇ ಇಲ್ಲ. ಬಟ್ ನಾನು ಆ ಥರ ಅಲ್ಲ, ಎಲ್ಲ ಡೀಟೇಲ್ಸ್ ವಿವರವಾಗಿ ಹೇಳ್ತೀನಿ. ಪಾರ್ಟ್ಸ್ ಎಲ್ಲಿಂದ ತರಿಸ್ಕೊಂಡೆ ಮತ್ತು ಪಾರ್ಟ್ಸ್ ಪ್ರೈಸ್ ಎಷ್ಟಾಗುತ್ತೆ ಅಂತ ಎಲ್ಲ ಹೇಳ್ತೀನಿ. ಲೆಟ್ಸ್ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಆದರೆ ನೀವು ವಿಡಿಯೋ ಕೊನೆವರೆಗೂ ನೋಡಬೇಕು ಅಷ್ಟೇ. ಸೊ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್, ಒಂದು ಕಮೆಂಟ್ ಹಾಕಿ. ಅಂಡ್ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಲೈಕ್ ಕ್ಲಿಕ್ ಮಾಡಿ. ಲೆಟ್ಸ್ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಎಲ್ಲಿಂದ ಸ್ಟಾರ್ಟ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ, ಆದರೂ ಫಸ್ಟ್ ಕ್ಯಾಂಪ್ ಚೈನಿಂದ ಸ್ಟಾರ್ಟ್ ಮಾಡೋಣ. ಇದು ಬಂದು ಬೈಕ್ ಸರ್ವಿಸ್ ಸೆಂಟರ್ ತಾಣಿದ್ದು ಕೂಡ ಝೀರೋ ಇನ್ವೆಸ್ಟ್ಮೆಂಟ್ ಅಲ್ಲಿ ನಾವು ಖರ್ಚು. ಮತ್ತೆ ಕ್ಯಾಂಪ್ ವೀಲ್ ಕೂಡ ಅಷ್ಟೇ ಇದಾಗಲೇ ಯೂಸ್ ಆಗಿರೋದು, ಚೈನು ಕೂಡ ಅದು. ಶೆಲ್ಫ್ ಮೋಟ್ರ್ ಗೇರ್ ಕೂಡ ಬರೀ size size bike service centre ತಾಣಿದ್ದು. Price ಬಂದು ನನಗೆ ಸಿಕ್ಸ್ ಹಂಡ್ರೆಡ್ ಆಗಿತ್ತು ಒನ್ ಪೀಸ್. ಮತ್ತೆ ಇದು ಬೆವಿಲ್ಗೆ, ಇದು ಅಮೆಝಾನ್ ಅಲ್ಲಿ ಪರ್ಚೇಸ್ ಮಾಡಿದ್ದು ಟೂ ಹಂಡ್ರೆಡ್ ಸಿಕ್ಸ್ಟಿ ನೈನ್ ಆಗಿತ್ತು. ಇದು ಆಕ್ಸಲ್ ಸೈಕಲ್ ಬ್ಯಾಕ್ ವೀಲ್ದು. ಇದು ಕೂಡ ಅಷ್ಟೇ ಬೈಕ್ ವೀಲ್. ಇದು ಬಾಡಿ ಪೂರ್ತಿ ಕೇಸಿಂಗ್ ಪೂರ್ತಿ ನಮ್ಮ ಮನೇಲಿ ಇತ್ತು, ಅದರಲ್ಲೇ ಯೂಸ್ ಮಾಡಿದ್ದು. ಮತ್ತೆ ಇದು ಕೂಡ ಸೈಕಲ್ ಬ್ಯಾಕ್ ವೀಲ್. ಮತ್ತು ಬೇರೆ ನನಗೆ ಅವಾಗ ಅಮೆಝಾನ್ ಆರುನೂರು ಪ್ರೈಸ್ ಇತ್ತು, ಈಗ ಏಳ್ನೂರ ಎಪ್ಪತ್ತೈದು ಆಗಿದೆ. ಇದು ಚೈನ್ ಲೂಸ್ ಆಗ್ತಿತ್ತು, ಅದಕ್ಕೆ ಇದನ್ನ ಹಾಕಿದ್ದು ಕೆಳಗಡೆ ಸಪೋರ್ಟ್ ಇರಲಿ ಅಂತ. ಇದೆ ನೋಡಿ ಈ ತರ. ಇದು ಸಪೋರ್ಟ್ ಇಲ್ಲ ಅಂತ ಹಾಕಿದ್ದು, ಅದು ಉದುರು ಹೋಗ್ಬಿಟ್ಟಿದೆ ಅಲ್ಲೇ. ಇದು ಸುಮಾರು ಎರಡು ಕೆಜಿ ತೂಕ ಇದೆ ಮತ್ತು ಇದ್ರ ಕೆಪಾಸಿಟಿ ಬಂದು ಸಿಕ್ಸ್ಟಿಯಿಂದ ಸೆವೆಂಟಿ ಕೆ ಜಿ ನಾನು ಕೊಟ್ಟಿರೋ ಕೆಪಾಸಿಟಿ ಇದ್ರದ್ದು.
ನೋಡಿ, ಈಗ ಮರಳಿನ ಗುಡ್ಡ ಹತ್ತಿಸ್ತಾ ಇದ್ದೀನಿ. ಪವರ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ ಇದ್ರದ್ದು. ಸುಮಾರು ಎಪ್ಪತ್ತು ಕೆ ಜಿ ಹಾಕಿದ್ರೆ ಮುಂದೆ ಹೋಗುತ್ತೆ. ನೋಡಿ ನೋಡಿ, ಯಾವ ಥರ ಹೋಗ್ತಾ ಇದೆ ಮುಂದೆ. ಸಖತ್ ಪವರ್ ಮಾತ್ರ ಬೆಂಕಿ ಇದೆ. ನೋಡ್ತಾ ಇದ್ದೀರಾ? ಇದು ಅಷ್ಟೇ ನೋಡ್ರಿ, ಪವರ್ ಮಾತ್ರ ಸಖತ್ತಾಗಿದೆ, ಅಲ್ಟಿಮೇಟ್. ಇದ್ರದ್ದು you part two video ಆಲೇ ಅಪ್ಲೋಡ್ ಮಾಡಿದ್ದೀನಿ. ಪಾರ್ಟ್ ತ್ರೀದು ಇನ್ನೇ ಮೇಕ್ ಮಾಡ್ತಾ ಇದ್ದೀನಿ, ಮಾಡಿದ್ಮೇಲೆ ಅಪ್ಲೋಡ್ ಮಾಡ್ತೀನಿ. ಇದಕ್ಕೆ ಯಾವ ಥರ ಪವರ್ ಇದೆ ಅಂತ. ಸೊ ಧನ್ಯವಾದಗಳು ನಿಮ್ಮ ಅಮೂಲ್ಯವಾದ ಸಮಯವನ್ನು ನನಗೆ ನೀಡಿದ್ದಕ್ಕೆ. So thanks.